Hello friends, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಶ್ರೇಯುನ ಬಿಟ್ಟು ಬಂದ್ವಿ, ಬೇಗನೆ ಬಂದ್ವಿ ಮನೆಗೂ. ಬಂದಿದ್ದು ಒಳ್ಳೇದಾಯಿತು, ನನಗೊಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ತೊಗೊಳೋದಕ್ಕೆ ಟೈಮ್ ಸಿಕ್ತು. ಇವತ್ತು ಕೂಡ ಬೇಗನೆ ಎದ್ದಿದ್ದೀನಿ. ಒನ್ ವೀಕ್ ಆಯಿತು ಅನಿಸುತ್ತೆ, ದಿನ ನಾಲ್ಕು ಗಂಟೆ ಮೂರು ಗಂಟೆ ಇದೇ ಥರ ಆಗಿದೆ. ಆದರೆ ಆ ಥರ ಎದ್ದರೆ ಕೆಲಸಗಳು ಕೂಡ ಬೇಗ ಮುಗಿಯುತ್ತೆ. ಇವತ್ತು ವರ್ಷ ತೊಡಕು ಅಂತ ಇರುತ್ತೆ. ಮಲ್ನಾಡು ಕಡೆ ಅದು ತುಂಬ ಜೋರಾಗಿ ಅದನ್ನು ಸೆಲೆಬ್ರೇಟ್ ಮಾಡ್ತಾರೆ. ಹೆಚ್ಚಾಗಿ ದೀಪಾವಳಿ ಹಬ್ಬದ ಹಾಗೇ ಜೋರಾಗಿ ಮಾಡ್ತಾರೆ. ಇವತ್ತು ಏನೂ ಮಾಡೋದು ಬೇಡ, ಬರೀ ಹಾಲು ಪಾಯಸ ಒಂದು ಮಾಡೋಣ ಅಂತಲೂ ಅಂದ್ಕೊಂಡಿದ್ದೆ. ಯಾಕಂದರೆ ಯಾರೂ ಇಲ್ವಲ್ಲ, ಹಾಗಾಗಿ. ಆದರೆ ದೇವರಿಗಂತೂ ಎಡೆ ಮಾಡಲೇಬೇಕಲ್ವ, ಅದಕ್ಕೇ ಸ್ವಲ್ಪ ಹಾಲ್ಗರ್ಗೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಿನ್ನೆ ಬಂದವಳು, ನಿನ್ನೆ ಎಲ್ಲ ಕೆಲಸ ಮುಗಿಸ್ಕೊಂಡೆ ನಾನು ಮಲಗಿದ್ದೆ. ಯಾಕಂದರೆ ಬೆಳಗ್ಗೆ ಎದ್ದು ಪಾತ್ರೆ ತೊಳೆಯೋದು ಅದೆಲ್ಲ ಇಟ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅಂತ. ಬರೀ ಕಸ ಹೊಡಿ, ನೆಲ ಒರೆಸು, ಬಾಗಿಲು ಒರೆಸಿ ನೀರು ಹಾಕು, ಇದೇ ತುಂಬ ಟೈಮ್ ತೊಗೋಬಿಡುತ್ತೆ. ಹಾಗೆ ರಂಗೋಲಿ ಎಲ್ಲ ಹಾಕಿ ಕೂಡ ಆಯಿತು. ನಮ್ಮ ಮನೆಯವರು ಇದ್ದರು, ಅವರು ಸ್ವಲ್ಪ ನೆಲ ಎಲ್ಲ ಒರೆಸಿ ಕೊಟ್ಟರು. ಹಾಗಾಗಿ ನನ್ನ ಕೆಲಸ ಕೂಡ ಬೇಗ ಬೇಗ ಆಗುತ್ತೆ. ಈ ಹಬ್ಬದ ಟೈಮಲ್ಲಿ ಪ್ರತಿದಿನ ಪಾಪ ಅವರೇ ನೆಲ ಒರೆಸಿ ಕೊಡ್ತಾಯಿದ್ರು. ಈಗ ತುಂಬ ದಿನ ಆಯಿತು ನನಗೆ ನೆಲನ ಒರೆಸಿ ಕೊಡ್ತಾ ಇದ್ದಾರೆ. ಹಾಗಾಗಿ ನನ್ನ ಕೆಲಸ ಕೂಡ ಬೇಗ ಬೇಗ ಆಗುತ್ತೆ. ಇಲ್ಲ ಅಂದರೆ ನನ್ನ ಕೆಲಸನೇ ಮುಗಿಯಲ್ಲ, ಆ ಥರ ಆಗುತ್ತೆ. ನೋಡಿ, ಇಷ್ಟು ಕೆಲಸ ಆಗೋಷ್ಟೊತ್ತಿಗೆ ನಾಲ್ಕು ಗಂಟೆಗೆ ಎದ್ದೋಳು ನಾನು. ಇದಿಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ಐದು ಗಂಟೆ ಆಗೇ ಹೋಯಿತು. ಅದೆಷ್ಟು ಬೇಗ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಬೇಗ ಟೈಮ್ ಹೋಗ್ತಾ ಇದೆ. ನೆಲ ಒರೆಸ್ಕೊಡ್ತೀನಿ, ನೀನು ಫಸ್ಟು ಸ್ಟವ್ ಎಲ್ಲ ಒರೆಸಿ ಗ್ಯಾಸ್ ಕಟ್ಟೆ ಒರೆಸ್ಕೊಡು ಅಂತ ಹೇಳಿದ್ರು. ನಾನು ಸಂಧಿ ಮೂಲೆ ಎಲ್ಲ ಒರೆಸಿ ಕೊಡ್ತೀನಿ, ಅವರು ಒಂದು ಸಲ ಹಾಗೆ ಮಾಪ್ ಸ್ಟಿಕ್ಕಲ್ಲಿ ಒರೆಸ್ತಾರೆ. ಅವ್ರು ಒರೆಸಿದ್ಮೇಲೆ ನಾನು ಕೂಡ ಎಲ್ಲ ಹಬ್ಬ ಅಡುಗೆ ಎಲ್ಲ ಆದಮೇಲೆ ಮತ್ತೆ ನಾನೊಂದು ಸಲ ಕ್ಲೀನ್ ಮಾಡ್ಕೊತೀನಿ. ಹಬ್ಬದ ಟೈಮಲ್ಲಿ ಹಾಗೇ ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ ಮನೆ ಕ್ಲೀನ್ ಮಾಡಿದ್ದು ಉಂಟು ನಾನು. ಹಬ್ಬದ ಟೈಮಲ್ಲಿ ನಾವು ಅಡುಗೆ ಮನೇಲೇ ತುಂಬ ಟೈಮ್ನ ಕಳೆಯೋದ್ರಿಂದ ಬಾಕಿ ಟೈಮಲ್ಲಿ ನಾನು ಬೆಳಗ್ಗೆದೆಲ್ಲ ತಿಂಡಿ ಮುಗಿಸ್ಬಿಟ್ಟು ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಅನ್ನಕ್ಕಿಟ್ಟು ಸಾರು ಕುದಿಸಿ ಒಗ್ಗರಣೆ ಹಾಕೋದು ಮಾತ್ರ ಇಟ್ಕೊತೀನಿ. ಹಾಗಾಗಿ ಮನೆ ಕ್ಲೀನಾಗಿರುತ್ತೆ. ಈಗ ಹಾಗಲ್ವಲ್ಲ, ಈಗ ಕ್ಲೀನ್ ಮಾಡ್ಕೊಂಡಿರ್ತೀವಿ, ಮತ್ತು ಸ್ನಾನ ಎಲ್ಲ ಆದಮೇಲೆ ಮಡಿ ಅಡುಗೆ ಮಾಡಿದ್ಮೇಲೆ ಇಡೀ ಅಡುಗೆ ಮನೆ ಗಲೀಜಾಗುತ್ತೆ. ಆಮೇಲೆ ಮತ್ತೊಂದು ಸಲ ಒರೆಸ್ಕೋಬೇಕಾಗುತ್ತೆ.
ಈ ಸಲ ಏನೋ ಗೊತ್ತಿಲ್ಲ, ಹಬ್ಬಗಳೆಲ್ಲ ತುಂಬ ಚೆನ್ನಾಗೇ ಆಯಿತು. ನನಗೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ನಾನು ನಮ್ಮ ಮನೆಯವರು ಅದೇ ಅಂತ ಇದ್ವಿ, ನಾನು ತುಂಬ ವರ್ಷಗಳಿಂದ ಇಷ್ಟು ನೆಮ್ಮದಿಯಾಗಿ ನಾನು ಹಬ್ಬನ ಮಾಡಿದ್ದೇ ನಂಗೆ ಗೊತ್ತಿಲ್ಲ, ಏನೋ ಈ ಸಲ ನನಗೆ ಹಂಗೆ ಅನ್ನಿಸ್ತು. ನಾನು ನಮ್ಮ ಮನೆಯವರು ಇಬ್ಬರೂ ಅದನ್ನು ಡಿಸ್ಕಸ್ ಮಾಡಿದ್ವಿ. ಚಿನ್ನಿ ಬಂದಿಲ್ಲ ಅನ್ನೋದೊಂದು ಬಿಟ್ಟರೆ ತುಂಬ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು ಹಬ್ಬಗಳೆಲ್ಲ. ಯಾಕೋ ಏನೋ ನನಗೂ ಗೊತ್ತಿಲ್ಲ. ಮತ್ತು ನಾನು ತುಂಬ ಗಡಿಬಿಡಿ ಆ ಥರ ಏನೂ ಮಾಡ್ಕೊಳ್ಲಿಲ್ಲ, ಆರಾಮಾಗಿ ನಿಧಾನವಾಗಿ ಹಬ್ಬಗಳನ್ನ ಮಾಡಿಕೊಂಡೆ ಬೇಗ ಎದ್ದಿರೋದಕ್ಕೆ. ಇವತ್ತು ತಿಂಡಿ ಬಂದು ದೋಸೆ, ಅದಕ್ಕೇ ನಮ್ಮ ಮನೆಯವ್ರು ಹೋಗಿ ಟೊಮೆಟೊ ಕಾಯಿನ ಕೊಯ್ಕೊ ಬಂದಿದ್ದಾರೆ. ಇದ್ರ ಚಟ್ನಿನ ಮಾಡ್ತೀನಿ.
Hello, good morning. ಇವತ್ತು ವರ್ಷ ತೊಡ್ಕೊ ಅಂತ ಮಾಡ್ತಾರೆ ನಮ್ಮಲ್ಲಿ. ಭತ್ತ ಬರುತ್ತಲ್ವ, ಅದೇ ಸುಮಾರು ಸಲ ಹೇಳಿದ್ದೀನಿ. ಅದನ್ನು ತಂದು ತೆನೆನ. Hello, good morning. ಕೆಲಸ ಎಲ್ಲ ಆಯಿತು, ಐದು ಮುಕ್ಕಾಲಾಯಿತು. ನಾನು ನೆಲ ಒರೆಸಿ ಎಲ್ಲ ಆಯಿತು. ಕೆಳಗಡೆ ಫ್ಯಾನ್ ಹಾಕಿದ್ದೀನಿ. ನಮ್ಮನೆಯವ್ರು ಹೊರಗಡೆ ಇದ್ದಾರೆ. ಸಿಂಬ ತೋ ಸಿಂಬನ ಕಾರ್ ಶೆಡ್ಡಲ್ಲಿ ಕೂಡಾಕಿದ್ದೀವಿ. ಕೂಡಾಕಿಲ್ಲ, ಅವನೇ ಹೋಗಿ ಅವನ ಬುಟ್ಟಿ ಇತ್ತು, ಅಲ್ಲೇ ಮಲಗಿದ್ದಾನೆ. ನಾನು ಏನು ಮಾಡ್ತಾ ಇದ್ದೇನೆ ಅಂತ ಈಗ ನೋಡ್ಕೊಂಬಂದೆ ಹೋಗಿ, ಯಾಕೋ ಸೌಂಡ್ ಇಲ್ಲಲ್ಲ ಅಂತ ಬುಟ್ಟಿ ಒಳಗೆ ಬೆಚ್ಚಗೆ ಮಲಗಿದ್ದಾನೆ. ಹೊರಗಡೆ ಕಟ್ಟೆ ಎಲ್ಲ ತೊಳೆದು ಬಂದೆ. ಬೆಡ್ ಸರಿ ಮಾಡೋಣ ಅಂತ ಬಂದೆ. ನಮ್ಮನೆಯವ್ರು ಬೆಡ್ಡೆಲ್ಲ ಸರಿ ಮಾಡಿ ಹೋಗಿದ್ದಾರೆ. ತುಂಬ ನಿನ್ನೆ ಮಧ್ಯಾಹ್ನ ನಾನು ಮಲಗಿಬಿಟ್ಟೆ. ಶೈನ್ ಬಿಟ್ಟು ಬಂದಮೇಲೆ ನಂಗೆ ಒಂಥರ ಸಾಕಾದಂಗೆ ಆಯಿತು. ಹನ್ನೊಂದುವರೆಗೆ ಬಂದ್ವಿ, ಸಾಕಾದಂಗೆ ಆಯಿತು. ಅದು ಮೂರು ಗಂಟೆಗೆ ಎದ್ದಿದ್ದಲ್ವ, ನಂಗೆ ಒಂದು ಗಂಟೆಯಿಂದನೇ ಎಚ್ಚರ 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 ಆಗಕ್ಕೆ ಶುರುವಾಗ್ಬಿಡ್ತು. ಹಾಗಾಗಿ ಮೂರು ಗಂಟೆಗೆ ಎದ್ಮೇಲೆ ಕೆಲಸನೂ ಆಯಿತು, ಟ್ರಾವೆಲ್ಲು ಆಯಿತು, ಸುಸ್ತು ಆಯಿತು. ಹಾಗಾಗ್ಬಿಡ್ತು. ಅಲ್ಲಿ ಬಂದಮೇಲೆ ಏನೇನೋ ಆಗಕ್ಕೆ ಶುರುವಾಯಿತು. ಬಂದೊಳ್ಳೆ ಒಂದು ರಾಶಿ ಪಾತ್ರೆ ಇತ್ತು, ಪಾತ್ರೆ ತೊಳೆದೆ. ನಮ್ಮನಾರು ಊಟ ಜೊತೆಗೆ ಏನಾದ್ರು ಮಾಡು ಅಂದರು, ಅದಕ್ಕೆ ಒಂಚೂರು ಬೋಂಡ ಮಾಡಿ ಕೊಟ್ಟು ಊಟ ಮಾಡಿದೆ. ನಂಗೆ ಬೆಳಗ್ಗೆ ತಿಂಡಿನೂ ಸೇರಿರಲಿಲ್ಲ ಅಷ್ಟು. ನನಗೆ ತಣ್ಣಗಿದ್ರೆ ಇಷ್ಟ ಆಗಲ್ಲಲ್ಲ, ಹಾಗಾಗಿ ರಾತ್ರಿ ಮತ್ತು ಅದೇ ಇಡ್ಲಿನೂ ಇತ್ತು, ಸಾಂಬಾರು ಇತ್ತು, ಚಟ್ನಿ ಹೋಗ್ಬಿಟ್ಟಿತ್ತು. ಅದನ್ನೇ ಬಂದೊಳೆ ಬಿಸಿ ಮಾಡಿದ್ದೆ. ಅದನ್ನೇ ರಾತ್ರಿ ಎಲ್ಲ ತಿಂದು ಈಗಲೂ ಒಂದೆರಡು ಮೂರು ಇಡ್ಲಿ ಉಳಿದಿದ್ದಾವೆ. ಮಲಗಿದ್ವಿ. ಮಲಗಿದ್ದೊಂದೇ ನಾನು ನಿನ್ನೆ ಎಂಟೂವರೆಗೆ ಮಲಗಿಬಿಟ್ಟಿದ್ದೀನಿ. ಎಂಟೂವರೆಗೆ ಮಲಗಿ ಒಂಬತ್ತುವರೆಗೆ ಇವ್ರ ಪಕ್ಕದ ಮೇಲೆ ಪಟಾಕಿ ಹೊಡೆದ್ರ, ಆವಾಗ ಎಚ್ಚರ ಆಯಿತು. ನಾನು ಎಲ್ಲೋ ತುಂಬ ರಾತ್ರಿಯಾಗಿ ಹೋಗಿದೆ ಅಂತ ಟೈಮ್ ನೋಡ್ತೀನಿ, ಒಂಬತ್ತುವರೆ, ಎಂಟೂವರೆಗೆ ಮಲಗಿದ್ದೀನಿ ಸುಸ್ತಾಗಿದ್ದಕ್ಕೆ. ಮೊಬೈಲ್ ನೋಡ್ತಾ ಇದ್ದೀನಿ, ಹಾಗೆ ನಿದ್ದೆ ಬಂದಿದೆ, ಹಾಗೆ ಮಲಗಿಬಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಬರಲಿಲ್ಲ. ಆಮೇಲೆ ಚೆನ್ನಾಗಿ ನಿದ್ದೆ ಮಾಡಿದೆ. ಎಚ್ಚರ ಆಗಿದ್ದು ನನಗೆ ನಾಲ್ಕು ಮೂರು ಮುಕ್ಕಾಲಿಗೇನೋ ನೋಡಿದೆ, ಇನ್ನೂ ಅಲಾರಾಮ್ ಹೊಡೆದಿಲ್ಲ ಅಂತ. ನಾಲ್ಕು ಗಂಟೆಗೆ ಇಟ್ಟಿದ್ದೀನಿ ಅಂತ ನನ್ನ ಇದರಲ್ಲಿ ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಅಲಾರಾಮ್ ಇಟ್ಟು ಮಲಗಿದ್ದೆ. ಹಬ್ಬದ ದಿನ ನಾನು ಶ್ರೇಯು ನಾಲ್ಕು ಗಂಟೆ ಎ ಎಮ್ಮಿಗೆ ಇಡೋದು ಬಿಟ್ಕೊಂಡು ಪಿ ಎಮ್ಮಿಗೆ ಇಟ್ಟಿದ್ವಿ. ಹಾಗಾಗಿದೇನೋ ಅಂತಲೂ ಅಂದ್ಕೊಂಡೆ. ಆಮೇಲೆ ನಾನು ನಾಲ್ಕು ಮುಕ್ಕಾಲಿಗೆ ನೋಡಿದಾಗ ಇಲ್ಲ, ಎ ಎಮ್ ಅಂತಲೇ ಇತ್ತು. ಅದೇ ಬಿಟ್ಟು ಕ್ಲೀನ್ ಮಾಡೋಣ ಅಂತ ಬಂದೆ. ಕ್ಲೀನ್ ಮಾಡಿದ್ದಾರೆ. ಈಗ ಮಿಷಿನ್ ಹಾಕಿ ಹೋಗ್ತೀನಿ. ಕೆಲಸನೂ ಬೇಗ ಆಯಿತು. ನಮ್ಮನೆ ಹತ್ರನೇ ಒಂದು ಸ್ವಲ್ಪ ಭತ್ತದ ಗಿಡಗಳಿದ್ದಾವೆ, ಅದನ್ನೇ ಕೊಯ್ದು ದೇವ್ರ ಕೋಣೆನೂ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ದೀನಿ. ಮಾಡ್ಕೊ ಅದನ್ನು ಕೊಯ್ದು ಇಟ್ಕೊಡಿ ಅಂತ ಹೇಳಿದ್ದೀನಿ. ಅದರಲ್ಲಿ ಒಂದು ಐದು ಭತ್ತ ಬಿಡಿಸಿ ಹಾಲು ಪಾಯಸ ಮಾಡೋದು. ಹೋಳಿಗೆ ಹೆಂಗಿದ್ರು ಈ ಹಬ್ಬದಲ್ಲಿ ಈ ಕಡೆ ಎಲ್ಲ ಹೋಳಿಗೆ ಮಾಡ್ತಾರೆ. ಮತ್ತು ನನಗೆ ಶ್ರೇಯು ಎಲ್ಲ ಇರೋದಿಲ್ಲಲ್ಲ, ಮತ್ತು ನಾನಿನ್ನು ಹಬ್ಬದ ಟೈಮಲ್ಲೇ ಹಬ್ಬದ ಅಡುಗೆ ಮಾಡೋಣ ಅಂತ. ದೀಪಾವಳಿ ದಿನ ಏನೂ ಇಲ್ಲದಿದ್ದರೆ ಒಂಥರ ಬೇಜಾರಾಗುತ್ತಲ್ವ. ಗದ್ದೆ ಬೆಳೆಸಿ ಆಯಿತು ಅನಿಸುತ್ತೆ ನೋಡಿ, ಪಟಾಕಿ ಹೊಡಿತಾ ಇದ್ದಾರೆ. ಗದ್ದೆ ಬೆಳೆಸೋದು ಅಂತ ಹೇಳ್ತಾರೆ ಅದಕ್ಕೆ. ತಂದಿಟ್ಟು ತೆನೆನ ಪೂಜೆ ಮಾಡೋದು. ಆಮೇಲೆ ಅವತ್ತು ಇದು ರಾಶಿ ಪೂಜೆನೂ ಇರುತ್ತೆ ಇವತ್ತೇನೆ.
ಒಬ್ಬೊಬ್ಬರು ಇದ್ರ ದಿನ ಮಾಡ್ತಾರೆ, ಗೋಪೂಜೆ ದಿನ ಮಾಡ್ತಾರೆ. ಇವತ್ತು ಕೂಡ ಒಬ್ಬರು ಮಾಡ್ತಾರೆ. ನಮ್ಮ ಅಮ್ಮರೆಲ್ಲ ಇವತ್ತು ಮಾಡ್ತಾರಂತೆ. ಚೂರು ಹಾಲ್ಗರಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೂರು ಕಡಲೆನೂ ಅಷ್ಟೇ, ನಿನ್ನೆ ನೆನೆಸಿದ್ದೆ, ಕಡಲೆ ಪಲ್ಯ ಮಾಡಿ ಚೂರು ಎಡೆ ಎಡೆ ಮಟ್ಟಿಗೆ ಮಾತ್ರ ಮಾಡ್ತೀನಿ, ಸಾರೇನೂ ಮಾಡಲ್ಲ. ಹೋಳಿಗೆ ಬೇಳೆ ಸಾರೇ ಇದೆ. ಇವತ್ತು ಊಟ ಮಾಡಿದ್ರೆ ಇನ್ನೂ ಊಟ ಮಾಡೋಕ್ಕಾಗಲ್ಲ, ಅದು ಖಾಲಿ ಮಾಡಿಬಿಡ್ತೀನಿ ಇವತ್ತಿಗೆ. ಖಾಲಿ ಆಯಿತು, ಅದಕ್ಕೆ ನಾನು ಹೆಚ್ಚಿಗೆ ಕೂಡ ಮಾಡಿರಲಿಲ್ಲ. ಹಾಗೇನಾದರೂ ಹೋಳಿಗೆ ತಿಂತೀನಿ ಅಂದರೆ ಹೋಳಿಗೆನೂ ಇದೆ, ಕಣ್ಕನೂ ಇದೆ, ಹಾಗಾಗಿ ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಚಿನ್ನಿ ಬಂದಾಗ ಮಾಡೋಣ ಅಂತೆಲ್ಲ. ನಾವು ಅವತ್ತು ಹೆಚ್ಚಿಗೆ ಹೋಳಿಗೆ ಮಾಡಲಿಲ್ಲ, ಇನ್ನೂ ಮಾಡ್ದೆ ಅವತ್ತಿನವೇ ಇನ್ನೂ ಮೂರು ಹೋಳಿಗೆ ಇದ್ದಾವೆ. ಅದು ತಣ್ಣಗಾದ್ಮೇಲೆ ನಮ್ಮನೇಲಿ ಯಾರೂ ಹೋಳಿಗೆ ತಿನ್ನೋದೇ ಇಲ್ಲ. ಅಷ್ಟೇ. ಈಗ ಕೆಲಸ ಮಾಡ್ಕೋಬೇಕು, ಟೀ ಕುಡಿಬೇಕು. ಅದು ಕೆಳಗಡೆ ನೆಲ ಒರೆಸಿದ್ದು ಆರಲಿ ಅಂತ ಬಂದು ಕುತ್ಕೊಂಡಿದ್ದೀನಿ. ಹೊರಗಡೆ ರಂಗೋಲಿನೂ ಹಾಕಿಲ್ಲ. ಯಾವ್ದಾರು ಒಂದು ಯೂಟ್ಯೂಬಲ್ಲಿ ನೋಡಿ ಒಂದು ರಂಗೋಲಿ ಹಾಕ್ಬೇಕು. ಅವತ್ತೊಂದು ಬಳ್ಳಿ ರಂಗೋಲಿ ಹಾಕಿದ್ದೆ, ಚೆನ್ನಾಗಿತ್ತು. ಅದೆಲ್ಲ ಕಳೆದು ಹೋಗ್ಬಿಟ್ಟಿದೆ. ನಂಗೆ ಒಂದು ಸಲ ನಂಗೆ ಬಳ್ಳಿ ರಂಗೋಲಿ ಎಲ್ಲ ಹಾಕಕ್ಕೆ ಬರೋದಿಲ್ಲ. ನಂಗೆ ಚುಕ್ಕಿದ್ದು ಏಳರಿಂದ ನಾಲ್ಕು, ಐದರಿಂದ ಒಂದು ಅಷ್ಟೇ ಬರೋದು ನನಗೆ. ನಾನು ಹಾಕದೆ ಅಷ್ಟೇ ರಂಗೋಲಿನ ಹೊರಗಡೆ ಹಾಕ್ಬೇಕೀಗ ರಂಗೋಲಿನ.
ಕಟ್ಟೆ ಎಲ್ಲ ಒರೆಸ್ಕೊಟ್ಟು ನಾನು ಮೇಲೆಲ್ಲ ಹೋಗಿ ಕ್ಲೀನ್ ಮಾಡಿದೆ. ಅವರು ಕೆಳಗಡೆ ಎಲ್ಲ ನೆಲ ಒರೆಸಿ ಫ್ಯಾನೆಲ್ಲ ಹಾಕಿ ಇಟ್ಟಿದ್ದರು. ಈಗ ನಾನು ಟೀ ಮಾಡ್ಕೊತಾ ಇದ್ದೀನಿ. ಟೀ ಕುಡಿ ಅಂತ ಹೇಳಿದ್ರು, ಯಾಕಂದರೆ ಬೇಗ ಎದ್ದಿದ್ದೆ ಅಲ್ಲ. ಮತ್ತು ನನಗೆ ನೆನ್ನೆ ತುಂಬ ಒಂಥರ ಸುಸ್ತಾದಂಗೆ ಆಗಿತ್ತು. ನಾನು ಎಲ್ಲಿ ತಲೆನೋವು ಆ ಥರ ಎಲ್ಲ ಬಂದು ಹುಷಾರಿಲ್ದಂಗೆ ಆಗಿಬಿಡುತ್ತೋ ಅಂತ ಹೆದರ್ಬಿಟ್ಟಿದ್ದೆ. ನಾನು ಬ್ಯಾಕ್ ಟು ಬ್ಯಾಕ್ ಒಂಥರ ಫುಲ್ ಬ್ಯುಸಿ ಥರ ಆಗಿಬಿಟ್ಟೆ ಅಲ್ಲ ಹಬ್ಬದ ಟೈಮಲ್ಲಿ. ಹಾಗೇ ನನಗೆಲ್ಲ ಹುಷಾರಿಲ್ದಂಗೆ ಆಗಿಬಿಡ್ತೀನೋ ಅಂತ ಹೆದರಿದ್ದೆ ಕೂಡ. ಆದರೆ ಆ ಥರದ್ದೇನೂ ಆಗಲಿಲ್ಲ, ಆರಾಮಾಗಿ ಇದ್ದೆ. ನಾನು ಕುತ್ಕೊತೀನಿ, ನೀನು ಟೀ ಮಾಡ್ಕೋ ಅಂತ ಹೇಳಿದ್ರು. ನೀವು ನನ್ನ ಜೊತೆ ಟೀ ಕುಡಿಬೇಕು ಅಂದೆ. ಅದಕ್ಕೆ ಒಂದು ಸ್ವಲ್ಪ ಮಾಡಿಕೊಡು ಅಂದರು. ಯಾಕಂದರೆ ಅವರು ಆಲ್ರೆಡಿ ಟೀನ ಕುಡಿದಿದ್ರು. ಅವ್ರಿಗೆ ಎದ್ದ ತಕ್ಷಣ ಅದು ಎಷ್ಟೊತ್ತಾರೋ ಆಗಲಿ, ಮೂರು ಗಂಟೆಗೆ ಎದ್ದರೆ ಮೂರುವರೆಗೆ ಟೀ ಬೇಕು. ನನಗೆ ಹಾಗಲ್ಲ, ಎದ್ದು ಸ್ವಲ್ಪ ಟೈಮ್ ಆಗಬೇಕು. ಆ ನಂತರ ನನ್ನ ಬ್ಯಾಟ್ರಿ ಎಲ್ಲ ಚಾರ್ಜ್ ಆದ ನಂತರ ನಾನು ಟೀನ ಕುಡಿಯೋದು. ಹಾಗಾಗಿ ಅವರಿಗೂ ಒಂದು ಸ್ವಲ್ಪ ಟೀನ ಕೊಟ್ಟೆ. ತುಂಬ ದಿನ ಆಗಿತ್ತು ನಾವಿಬ್ಬರು ಕುತ್ಕೊಂಡು ಟೀ ಕುಡಿದೆ. ಈ ಹಬ್ಬದ ಟೈಮಲ್ಲಿ ನಾವಿಬ್ಬರು ಒಟ್ಟಿಗೆ ಕುತ್ಕೊಂಡು ಟೀ ಕುಡಿಯೋಂಗಾಗಿದೆ. ಸಂಜೆ ಎಲ್ಲಾದರೂ ಕಾಫಿ ಮಾಡಿ ಕೊಡ್ತಾಯಿದ್ರು, ಈಗ ಅದನ್ನೂ ಬಿಟ್ಟಿದ್ದಾರೆ. ತಿಂಡಿ ಆದಮೇಲೆ ನಾವಿಬ್ಬರು ಒಂದೊಂದು ಲೋಟ ಕಾಫಿ ಕುಡಿತಾಯಿದ್ವಿ. ಅದಂತೂ ಬಿಟ್ಟು ತುಂಬ ದಿನಗಳೇ ಆಗೋಯಿತು, ಒಂದು ಐದಾರು ತಿಂಗಳೇ ಆಗೋಯಿತು ಅನಿಸುತ್ತೆ. ನನಗೂ ಬೆಳಗ್ಗೆ ಆ ಟೈಮಲ್ಲಿ ಬ್ಯುಸಿ ಇರ್ತೀನಿ, ಅವರು ಕೂಡ ಬರೋದು ಊರಿಗೆ ಹೋಗೋದು ಮಾಡ್ತಿರ್ತಾರೆ. ನನಗೆ ಆ ದಿವಾನ ನೋಡಿದಾಗೆಲ್ಲ ಬೇಜಾರಾಗುತ್ತೆ, ನನ್ನ ಮಗನೇ ನೆನಪಾಗ್ತಾನೆ. ಗದ್ದೆಗೆಲ್ಲ ಪೂಜೆ ಮಾಡಿ ಗದ್ದೆ ಬೆಳೆಸೋದು ಅಂತ ಮಾಡ್ತಾರೆ. ನಮ್ಮಲ್ಲಿ ಗದ್ದೆ ಇದೆ, ನಮ್ಮದೇ ಗದ್ದೆ ಮಾಡಿದ್ದಾರೆ, ಅಲ್ಲೇ ಮಾಡ್ಬೋದಿತ್ತು. ಆದರೆ ನಮ್ಮನೆ ಹತ್ರನೇ ನಾನು ಭತ್ತ ಹಾಕಿದ್ದೆ, ಅದು ಬಂದಿತ್ತು. ಅದನ್ನೇ ಕಟ್ ಮಾಡಿ ಈಗ ದೇವ್ರ ಕೋಣೆಯಲ್ಲಿ ಇಟ್ಟು ಅದನ್ನೇ ಪೂಜೆ ಮಾಡ್ತೀವಿ. ಅದರಲ್ಲೇ ಒಂದು ಐದು ಭತ್ತ ಬಿಡಿಸಿ ಹಾಲು ಪಾಯಸ ಕೂಡ ಅದರಲ್ಲೇ ಮಾಡ್ತೀನಿ. ಇದು ಯಾವ ವರ್ಷವೂ ಮಾಡಿರಲಿಲ್ಲ, ನಾನು ಇದೇ ಫಸ್ಟ್ ವರ್ಷ ಮಾಡ್ತಾ ಇರೋದು. ಅದಕ್ಕೆ ನಾನು ವೀಡಿಯೋದಲ್ಲಿ ಹೇಳಿದ್ದು ಫಸ್ಟೇ.
ನೋಡಿ, ಎಲ್ಲ ಬೆಳೆಸಿ ಆಯಿತು ಗದ್ದೆನ.
ನಮಗೇನೋ ಈ ವರ್ಷ ಏನೋ ಹೊಸ್ದಾಗಿ ಹಬ್ಬ ಶುರು ಮಾಡಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾಯಿದೆ.
ಪಟಾಕಿ ಹೊಡಿತಿದ್ದಾರೆ.
ನಂಗೆ ತುಂಬಾ ಖುಷಿ ಕೂಡ ಆಯಿತು. ಆ ಖುಷಿ ಪ್ರತಿ ವರ್ಷ ಇರಲಿ ಅಂತ ನಾನು ದೇವ್ರ ಹತ್ರ ಹಾಗೆ ಕೇಳ್ಕೊತೀನಿ. ಹಾಗೆ ಅದನ್ನು ದೇವ್ರ ಕೋಣೆಯಲ್ಲಿ ಈ ಥರ ಇಟ್ಟುಬಿಟ್ಟು ಅದರ ಪೂಜೆನ ಕೂಡ ಮಾಡಬೇಕು. ಆನಂತರ ಅದರಲ್ಲಿರೋ ಭತ್ತನ ತೆಗೆದು ಹಾಲು ಪಾಯಸ ಮಾಡಿ ಸಂಜೆ ಕಡೆ ನಮ್ಮಲ್ಲಿ ಆ ಭತ್ತನೆಲ್ಲ ತೆಗೆದುಬಿಟ್ಟು ಪಳತ ಅಂತ ಇರುತ್ತೆ, ಕೆಲವೊಬ್ಬರು ಪಣ್ತ ಅಂತ ಹೇಳ್ತಾರೆ, ಅದಕ್ಕೆ ಹಾಕ್ತಾ ಇದ್ವಿ. ಇವಾಗೆಲ್ಲ ಅದನ್ನು ಮಾಡೋದಿಲ್ಲ, ಯಾಕಂದರೆ ಯಾರ ಮನೇಲೂ ಪಳತಗಳಿಲ್ಲ. ನಮಗೂ ಹಳೆ ಮನೇಲಿ ಊರಲ್ಲಿರ್ತಾ ಮೂಡ್ಗೋಡಲ್ಲಿ ಪಳತ ಅಂತ ಕೊಟ್ಟಿರ್ತಾರೆ, ಅದಕ್ಕೆ ಒಯ್ದು ನಾವು ಹಾಕ್ತಾಯಿದ್ವಿ.
ಈಗ ಭತ್ತ ಇದಾಗಿದಾವ,
ನಾವು ಅದರಲ್ಲೆಲ್ಲ ಈಗ ಭತ್ತ ಬೆಳೆದಿದ್ದನ್ನು ಅದರಲ್ಲೇ ಸ್ಟೋರ್ ಮಾಡ್ತಾಯಿದ್ವಿ.
ಹಾಲೆಲ್ಲ ಐತೆ, ಅಕ್ಕಿ ಆಗಿದೆ, ಖಾಲಿಗಿದೆ.
ಯಾವಾಗ ಬೇಕೋ ಆವಾಗ ಭತ್ತ ತಗೊಂಡೋಗಿ ಅಕ್ಕಿ ಮಾಡಿಸ್ಕೊಂಬರೋದು, ಉಳಿದಿರೋ ಭತ್ತನ ಮಾರೋದು, ಆ ಥರ ಆಗ್ತಾಯಿತ್ತು.
ಪೂಜೆ ಆದಮೇಲೆ ಕೊಯ್ದು ಬಿಡಿಸ್ತೀನಿ, ಪಾಯಸ ಮಾಡಿ.
ಹಿಂದಿನವರಿಗೆಲ್ಲ ಗೊತ್ತಿರುತ್ತೆ, ಪಾಪ ಇವಾಗಿನವರಿಗೆಲ್ಲ ಇದೆಲ್ಲ ಒಂಥರ ಹೊಸತು ಅನ್ನೋ ಥರ ಅನಿಸುತ್ತೆ. ತುಂಬ ಜನ ನಾನು ಹಬ್ಬ ಮಾಡಿದಾಗ ಅಂತ ಇದ್ದರೆ ತುಂಬ ಚೆನ್ನಾಗಿ ಹಬ್ಬ ಮಾಡಿದ್ದೀರಾ ಅಂತ ಹೇಳ್ತಾಯಿದ್ರು. ಹೌದು, ನನಗೇನೆ ಹಾಗೆ ಅನ್ನಿಸ್ತು, ನಿಮಗೂ ಕೂಡ ಹಾಗೆ ಅನಿಸಿರುತ್ತೇನೋ. ನನಗೆ ಹಬ್ಬ ಹರಿದಿನ ಅಂದರೆ ನಮ್ಮಮ್ಮನ ಊರೇ ನೆನಪಾಗುತ್ತೆ. ನಮ್ಮಮ್ಮ ತುಂಬ ಕ್ಲೀನಾಗಿ ಶಿಸ್ತಾಗಿ ಹಬ್ಬಗಳನ್ನ ಯಾವ ಹಬ್ಬನೂ ಬಿಡೋದಿಲ್ಲ. ನಾನು ಕೂಡ ಈ ಹಬ್ಬನ ನಾನು ಇಲ್ಲೇ ಮಾಡೋದು, ಆದರೆ ಈ ವರ್ಷ ನನಗೆ ತುಂಬ ಸ್ಪೆಷಲ್ ಅಂತ ಅನ್ನಿಸ್ತು. ಹಾಗೆ ನನ್ನ ಮಗ ಬಂದಿದ್ದು ಕೂಡ ನಮ್ಮಿಬ್ಬರಿಗೂ ತುಂಬಾ ಖುಷಿಯಾಗಿತ್ತು. ಈ ಸಲ ಕಳಿಸ್ಬೇಕಿದ್ರು ಕೂಡ ನಮ್ಗೆ ಅಷ್ಟೊಂದು ಬೇಜಾರಂತ ಅನ್ನಿಸ್ಲಿಲ್ಲ, ಆದರೆ ಅವನೇ ಸ್ವಲ್ಪ ಬೇಜಾರು ಮಾಡ್ಕೊಂಡು ಹೋದ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ತಂದೆ ತಾಯಿ ಹತ್ರ ಇರೋಕ್ಕೆ ಇಷ್ಟಪಡ್ತಾರಲ್ವ, ನಮಗೂ ಕೂಡ ಅದೇ ಆಸೆ. ಆದರೆ ಏನು ಮಾಡೋದು, ಹಾಗಂತ ಮಕ್ಳನ್ನ ಮನೇಲಿ ಇಟ್ಕೊಂಡ್ರೆ ಅವರ ಮುಂದಿನ ಭವಿಷ್ಯ ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತಲ್ವ. ಹಾಗಾಗಿ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಇದು ಕಾಡು ಕೊತ್ತಂಬರಿ ಅಂತ ಹೇಳ್ತಾರೆ. ನಾನು ಆ ಗಿಡನ ನೋಡ್ಕೊಂಡಿದ್ದೆ, ಚೆನ್ನಾಗಿದೆ, ಅದರಲ್ಲಿ ಕೊಯ್ಕೊಬಂದು ಇದಕ್ಕೆ ಹಾಕಿದ್ದೀನಿ. ಈ ಚಟ್ನಿಗೆ ಏನಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕರಿಬೇವೆಲ್ಲ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇದು ಆರ್ತಾ ಇರಲಿ, ಅಷ್ಟೊತ್ತಿಗೆ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರೋಣ ಅಂತ ಸ್ನಾನಕ್ಕೆ ಹೊರಟೆ. ದೇವ್ರ ಕೋಣೆಲೂ ಅಷ್ಟೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಇಟ್ಕೊಂಡಿದ್ದೀನಿ. ನಮ್ಮನೆಯವರಿಗಾಗಿ ನಾನು ಕಾಯ್ತಾ ಇದ್ದೆ, ಅವರು ಬರೋದು ಸ್ವಲ್ಪ ಲೇಟಾಗೋಯಿತು. ಈ ಹಬ್ಬದಲ್ಲಿ ಏನಂದರೆ ನಮ್ಮಲ್ಲಿ ದೊಡ್ಡವರಿಗೆಲ್ಲ ನಮಸ್ಕಾರ ಮಾಡ್ತಾರೆ. ಅಂದರೆ ಈ ಹಬ್ಬ ಮತ್ತು ಯುಗಾದಿ ಹಬ್ಬದಲ್ಲಿ ಅದೆರಡು ಟೈಮಲ್ಲಿ ದೊಡ್ಡವರಿಗೆ ನಮಸ್ಕಾರ ಮಾಡೋ ಪದ್ಧತಿ ಇದೆ ಈ ಕಡೆ. ನಮ್ಮ ಕಡೆ ಏನಿಲ್ಲ, ಈ ಕಡೆ ಇದೆ. ಹಾಗೆ ನಾನೀಗ ಅನ್ನಕ್ಕೆ ಇಟ್ಟಿದ್ದೀನಿ. ನನಗೆ ಹಾಲು ಪಾಯಸಕ್ಕೂ ಬೇಕು ಮತ್ತು ಅನ್ನನೂ ಬೇಕಲ್ವ ಎಡೆಗೆ. ಆ ನಂತರ ಸ್ವಲ್ಪ ಹಾಲ್ಗರ್ಗಿಗೂ ಸ್ವಲ್ಪ ಅನ್ನ ಬೇಕು. ಹಾಗಾಗಿ ಫಸ್ಟು ಅನ್ನಕ್ಕೆ ಇಟ್ಕೊಂಡು ನಾನೀಗ ಪೂಜೆನ ಮಾಡ್ತಾಯಿದ್ದೀನಿ.
ನಾನೊಂದು ಸ್ವಲ್ಪ ಮಾತ್ರ ಅನ್ನನ ಮಾಡಿದ್ದೆ, ಮಧ್ಯಾಹ್ನ ಊಟಕ್ಕೆ ಬೇರೆ ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ. ಅನ್ನ ಕೂಡ ಆಗಿತ್ತು. ಈಗ ನಾನು ಹಾಲ್ಗರ್ಗೆಗೆ ಒಂದು ಎರಡು ಚಮಚದಲ್ಲಿ ಅನ್ನನ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಈ ಥರ ಮೆತ್ತಗೆ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ನಾದೋದಕ್ಕೆ ಈಸಿ ಆಗುತ್ತೆ ಅಂತ. ಇದಕ್ಕೆ ಅನ್ನ ಹಾಕದೇ ಇದ್ದರೂ ಕೂಡ ನಡೆಯುತ್ತೆ. ಹಾಗೆ ಒಂದು ಕಪ್ಪಷ್ಟು ಹಾಲು ಹಾಕಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು, ಚೂರು ಬೆಲ್ಲ ಹಾಕಬೇಕಾದ್ರೆ ಹಾಕ್ಬೋದು, ನಾನು ಬೆಲ್ಲ ಹಾಕಿಲ್ಲ, ಚೂರು ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ಇದಕ್ಕೆ ನಾನು ಒಂದೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತೀನಿ. ಅಂದರೆ ನಾನು ಸ್ವಲ್ಪ ಜ ತುಂಬ ಮಾಡ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಹಾಲು ಪಾಯಸ ಮಾಡಬೇಕಲ್ವ, ಅದಕ್ಕೆ ಅದರಲ್ಲಿರೋ ಭತ್ತನೇ ನಾನು ತೊಗೊಂಡು ಬಂದು ಈಗ ಭತ್ತನ ಕೂಡ ಬಿಡಿಸಿ ಅಕ್ಕಿನ ಮಾಡ್ತಾಯಿದ್ದೀನಿ. ನಾನು ಏನೂ ಅಡುಗೆನ ಮಾಡೋದು ಬೇಡ ಅಂತಲೇ ಡಿಸೈಡ್ ಮಾಡ್ಕೊಂಡಿದ್ದೆ. ಆಮೇಲೆ ಯಾಕೋ ಮನಸ್ಸು ತಡೀಲಿಲ್ಲ. ಹಬ್ಬ ಅಂದಾಗ ಹಾಗೆ ಅಲ್ವ, ಹಬ್ಬ ಮಾಡದಿದ್ರೆ ಸಮಾಧಾನ ಅಂತ ಅನಿಸಲ್ಲ. ಹಾಗಾಗಿ ರಾತ್ರಿಯೇ ನಾನು ಕಡಲೆನ ನೆನೆಸಿಟ್ಟಿದ್ದೆ. ಹಾಗೆ ಕಡಲೆನೂ ಕೂಡ ನಾನು ಬೆಳಗ್ಗೆನೇ ಬೇಯಿಸಿ ಇಟ್ಟಿದ್ದೆ. ಈಗ ಸ್ವಲ್ಪನೇ ಕಡಲೆ ಉಸ್ಲಿ ಕೂಡ ಮಾಡಿದೆ. ಅನ್ಕೊತೀವಿ ಒಂದೊಂದ್ಸಲ ಮಕ್ಳು ಯಾರೂ ಇಲ್ದಾಗ ಬೇಜಾರಾದಾಗ ಅಯ್ಯೋ ಹಬ್ಬ ಮಾಡೋದೇ ಬೇಡಪ್ಪ ಅಂತ, ಆದರೆ ಮನಸ್ಸು ಕೇಳೋದಿಲ್ಲ. ವರ್ಷಕ್ಕೊಂದು ಸಲ ಬರೋದ್ರಿಂದ ಹಬ್ಬ ಮಾಡೋಣ ಅಂತ ಅನಿಸುತ್ತೆ. ಹಾಗೆ ಕೋಸಂಬರಿನೂ ಕೂಡ ಮಾಡೋಕ್ಕೆ ಅಂತ ಸೌತೆಕಾಯಿನ ಹೆಚ್ಚುತ್ತಾ ಇದ್ದೀನಿ. ತುಂಬ ಮಾಡಿಲ್ಲ ಪಲ್ಯ ಕೋಸಂಬರಿ ಎಲ್ಲ, ಯಾಕಂದರೆ ಹಾಲ್ಗರ್ಗಿ ಇರೋದ್ರಿಂದ ಊಟ ಮಾಡೋದೇ ಡೌಟ್ ಆಗುತ್ತೆ, ಅನ್ನ ಊಟ ಮಾಡೋದೇ ಡೌಟ್ ಆಗುತ್ತೆ. ಹಾಗಾಗಿ ಸುಮ್ಮನೆ ಶಾಸ್ತ್ರಕ್ಕೆ ಒಂಚೂರು ಅನ್ನ ಊಟ ಮಾಡೋದು ಥರ ಆಗುತ್ತೆ. ಮತ್ತು ನಾ ನಮ್ಮನೆಯವರು ಊಟ ಬೆಳಗ್ಗೆ ತಿಂಡಿ ಚೆನ್ನಾಗಿ ತಿಂದಾಗ ಮಧ್ಯಾಹ್ನ ಊಟ ಕೂಡ ತುಂಬ ಕಮ್ಮಿ ಮಾಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಮಧ್ಯಾಹ್ನ ರಾತ್ರಿ ಊಟ ನಾವಿಬ್ಬರು ತುಂಬ ಕಮ್ಮಿನೇ ಮಾಡೋದು. ನಾನು ಮಧ್ಯಾಹ್ನ ಊಟ ಚೆನ್ನಾಗಿ ಮಾಡ್ತೀನಿ, ಯಾಕಂದರೆ ಬೆಳಗ್ಗೆ ನಾನು ತಿಂಡಿ ಕಮ್ಮಿ ತಿಂದಿರ್ತೀನಿ. ಆದರೆ ಅವ್ರು ಮಧ್ಯಾಹ್ನನೂ ಕಮ್ಮಿ, ರಾತ್ರಿ ಅಂತೂ ಇಲ್ಲವೇ ಇಲ್ಲ. ಒಂದೊಂದು ದಿನ ಊಟ ಮಾಡಿದ್ರು ಮಾಡಿದ್ರು, ಒಂದೊಂದು ದಿನ ಊಟ ಮಾಡದೇ ಇರೋ ದಿನವೂ ಇದೆ. ಅವರು ರಾತ್ರಿ ತುಂಬ ಊಟನ ಕಮ್ಮಿ ಮಾಡಿಬಿಟ್ಟಿದ್ದಾರೆ ಅವರು.
ಹಾಗೆ ಈಗ ನಾನು ಅಡುಗೆನ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರಿಗಾಗಿ ನಾನು ಕಾಯ್ತಾಯಿದ್ದೀನಿ. ನಂದು ಇವತ್ತು ಬೇಗ ಅಂದರೆ ಬೇಗ ಕೆಲಸ ಎಲ್ಲ ಆಗಿತ್ತು. ನಮ್ಮ ಮನೆಯವ್ರು ಬರೋದೇ ಇವತ್ತು ಲೇಟ್ ಆಗೋಯ್ತು. ಅವರು ಊರಿಗೆ ಹೋಗಿ ಬೇಗ ಬರ್ತೀನಿ ಅಂತ ಹೇಳಿ ಹೋದರು. ನಾನು ಅವ್ರಿಗೆ ಅಂದೆ, ಹಬ್ಬ ಎಲ್ಲ ಮುಗಿಸಿ ಊರಿಗೆ ಹೋಗಿ ಅಂತಲೂ ಅಂದೆ. ಇಲ್ಲ ಇಲ್ಲ ನಾನು ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಅವರು ಊರಿಗೆ ಹೋಗದೆ ಅಂತೂ ಇರೋದೇ ಇಲ್ಲ. ಅದು ಏನಾದರೂ ಆಗಲಿ, ಬೇಕಾದರೆ ಅವ್ರು ಊರಿಗೆ ಹೋಗಲೇಬೇಕು. ನಾನು ಎಡೆಗೆಲ್ಲ ರೆಡಿ ಮಾಡಿ ಅವರಿಗಾಗಿ ಕಾಯ್ತಾ ಇದ್ದೆ. ಯಾಕಂದರೆ ಅವರು ಬಂದು ಪೂಜೆ ಮಾಡಬೇಕಲ್ವ. ಮತ್ತು ನನಗೆ ಹಾಲು ಪಾಯಸ ಮಾಡೋದಕ್ಕೆ ಹಾಲು ಇರಲಿಲ್ಲ. ಅಂದರೆ ಹಾಲಿದೆ, ನನಗೆ ಹೊಸ ಹಾಲೇ ಬೇಕಾಗಿತ್ತು. ಅವರಿಗೆ ಹೋಗಬೇಕಿದ್ರೆ ಹೇಳಿದೆ ತಂದುಕೊಟ್ಟು ಹೋಗಿ ಅಂತ. ಇಲ್ಲ ನಾನು ಬರಬೇಕಿದ್ರೆ ಬೇಗ ಬಂದು ತಂದುಕೊಟ್ಬಿಡ್ತೀನಿ ಅಂದರು. ಹಾಗಾಗಿ ಹಾಲು ಪಾಯಸ ಒಂದು ನಂದು ಪೆಂಡಿಂಗ್ ಇತ್ತು. ಬಾಕಿ ಎಲ್ಲ ಅಡುಗೆ ಮಾಡಿಕೊಂಡು ಹಾಲು ಪಾಯಸಕ್ಕೆ ಹಾಲಿಗಾಗಿ ನಾನು ಕಾಯ್ತಾ ಇದ್ದೆ. ಎಡೆಗಾಗಷ್ಟು ಮಾತ್ರ ನಾನು ಹಾಲ್ಗರ್ಗೆನ ಮಾಡಿಕೊಂಡೆ.
ಎಲ್ಲ ರೆಡಿ ಆಗೈತೆ ಅಷ್ಟೇ.
ಉಳಿದಿರೋದನ್ನು ಬಿಸಿ ಬಿಸಿ ಇದನ್ನು ಮಧ್ಯಾಹ್ನ ಮಾಡೋಣ ಅಂತ ಹೇಳಿ ಹಾಗೆ ನಾನು ಬಿಟ್ಟೆ. ನೋಡಿ, ನಂದೆಲ್ಲ ಅಡುಗೆ ಆಗಿದೆ. ಇನ್ನು ನಮ್ಮ ಮನೆಯವರಿಗಾಗಿ ನಾನು ಕಾಯ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಇಲ್ಲ ಅಂದಿದ್ರೆ ನಂದು ಬೇಗನೆ ಆಗಿಬಿಡ್ತಿತ್ತು ಹಬ್ಬ. ನಂಗೆ ಯಾವತ್ತೂ ಇಷ್ಟು ಬೇಗ ಹಬ್ಬ ಮಾಡಿ ನಂಗೆ ಗೊತ್ತಿರಲಿಲ್ಲ. ಈ ಸಲ ಸ್ವಲ್ಪ ಬೇಗ ಬೇಗ ಆಯಿತು. ಹಾಲು ಪಾಯಸಕ್ಕೆ ನಾನು ಅನ್ನನ ಬೇಯಿಸ್ಕೊಂಡಿದ್ದೆಲ್ಲ, ಹಾಲು ಹಾಕಿ ಮತ್ತು ಅರ್ಶಿಣದ ಎಲೆ ಹಾಕಿ ಬೆಲ್ಲ ಹಾಕಿದ್ದೀನಿ. ಸಕ್ಕರೆನೂ ಕೂಡ ಹಾಕ್ಬೋದು. ನಾನು ಉಂಡೆ ಬೆಲ್ಲ ಇತ್ತು, ಅದನ್ನು ಹಾಕಿದ್ದೆ. ತುಂಬ ಚೆನ್ನಾಗಾಗಿತ್ತು. ಆ ಅರ್ಶಿಣದ ಎಲೆ ಫ್ಲೇವರ್ ಬರುತ್ತಲ್ವಾ, ಅದು ಕುದಿಬೇಕಿದ್ರೇ ತಿನ್ನೋಣ ಅನ್ನೋ ಥರ ಅನ್ನಿಸ್ತಾ ಇತ್ತು. ಹಾಗೆ ಈಗ ದೇವರಿಗೆ ಎಡೆನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೂ ನೀವು ತಿಂಡಿ ತಿನ್ನೋದು ಬೇಡ, ಸ್ನಾನ ಮಾಡಿ ದೇವ್ರಿಗೆ ಎಡೆ ಮಾಡಿ ಆಮೇಲೆ ಇಬ್ಬರು ಒಟ್ಟಿಗೆ ತಿಂಡಿ ತಿನ್ನೋಣ ಅಂತ ಹೇಳಿದೆ. ಹಾಗಾಗಿ ಅವರು ಕೂಡ ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಹೋಗಿ ಬರೋದ್ರೊಳಗೆ ನಾನು ಎಡೆ ಎಲ್ಲ ರೆಡಿ ಮಾಡಿಟ್ಟರೆ ಅವರು ಎಡೆ ಮಾಡಿಬಿಟ್ಟು. ಎಡೆ ಇತ್ತಲ್ವ, ಅದನ್ನೇ ಇಟ್ಕೊಳ್ಳೋಣ ಅಂತ ಅದನ್ನೇ ಇಟ್ಕೊಂಡ್ವಿ ನಾವಿಬ್ಬರೂ. ನಿನ್ನೆ ದೀಪಾವಳಿ ಹಬ್ಬದ ಎಡೆ ಇತ್ತಲ್ವ, ಅದನ್ನು ಎಷ್ಟು ದನ ಹುಡುಕಿದ್ರು ಒಂದು ದನ ಸಿಗಬಾರ್ದ. ನಮ್ಮ ಮನೆಯವ್ರ ಕೊನೆಗೆ ಒಂದು ಕವರಿಗೆ ಹಾಕ್ಕೊಂಡು ಪೇಟೆಗೆ ಹೋಗಿ ಅಲ್ಲಿ ಯಾವುದೋ ದನ ಬಂತಂತೆ, ಅದಕ್ಕೆ ತಿನ್ನಿಸಿದ್ರು. ಇವತ್ತು ಹಾಗಾಗಿ ಎಡೆನೇ ಇಟ್ಕೊಳ್ಳೋಣವಾ ಅಂತ ಕೇಳಿದೆ. ಕೆಲವೊಂದು ಸಲ ನಮಗೂ ಎಡೆ ಇಟ್ಕೊಳ್ಳೋಕೆ ಅಷ್ಟು ಇಷ್ಟ ಆಗಲ್ಲ, ಯಾಕಂದರೆ ಅದು ಎಡೆ ಮಾಡಿ ತುಂಬ ಹೊತ್ತಾದಾಗ ಮಧ್ಯಾಹ್ನ ಊಟ ಟೈಮಿಗೆ ಆಗುತ್ತೆ. ಇವತ್ತು ಬೇಗ ಆಗಿತ್ತಲ್ವ, ಹಾಗಾಗಿ ಎಡೆನ ಇಟ್ಕೊಂಡು ಅದನ್ನೇ ತಿಂತಾ ಇದ್ದೀವಿ.
ಪೂಜೆ ಎಲ್ಲ ಆಯಿತು. ನಮ್ಮ ಸಿಂಬಾ ಅನ್ನ ಊಟ ಮಾಡಿದ್ದಾನೆ, ಊಟ ಮಾಡಿ ವಾಮಿಟ್ ಮಾಡಿದ್ದಾನೆ. ಅಲ್ಲಿ ಊಟ ಮಾಡಿದ್ದಾನೆ, ಇಲ್ಲಿ ಬಂದು ವಾಮಿಟ್ ಮಾಡಿದ್ದಾನೆ. ಯಾಕೋ ಎರಡು ದಿನದಿಂದ ಒಂದು ಸ್ವಲ್ಪ ಡಲ್ಲಾಗಿದ್ದಾನೆ, ಊಟ ಮಾಡ್ತಿರ್ಲಿಲ್ಲ.
ಮತ್ತೆ ಹೊಟ್ಟೆ ಒಳಗೆ.
ನಾನು ಅಂತ ಇದ್ದೆ ಸ್ವಲ್ಪ ಕಮ್ಮಿ ಹಾಕಿ ಕಮ್ಮಿ ಹಾಕಿ ಅಂತ. ಹೊಟ್ಟೆ ಹುಳಿಗೆ ಹಾಕಬೇಕಾ? ಹೊಟ್ಟೆ ಹುಳ ಆಗಿದೆ ಅನಿಸುತ್ತೆ. ಹಾಕ್ತೇನೆ, ಸುಮಾರು ದಿನ ಆಯಿತು. ಒಂದು ಇಂಜೆಕ್ಷನ್ ಇದೆ ಡಾಕ್ಟ್ರಿಗೆ ಹೇಳ್ರಿ. ಅದೇ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತ ಅಂದ್ರೆ ಹಾಗಾಗಿ ಹೋಗಬೇಕು, ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತೇಳಿ. ಇವತ್ತು ಇವ್ರು ಬಂದಿದ್ದೆ ಲೇಟ್ ಆಯಿತು. ಇವ್ರು ಬೇಗ ಬಂದಿದ್ದರೆ ನಂದು ಪೂಜೆನೂ ಬೇಗ ಆಗ್ತಾಯಿತ್ತು.
ನಾನು ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಅವ್ರು ಬಂದು ಹಣ್ಕಾಯಿ ಮಾಡಿ ಎಡೆನೂ ಅವರೇ ಮಾಡಿದ್ರು. ಅವ್ರು ಹಣ್ಕಾಯಿ ಮಾಡಿದ್ಮೇಲೆ ನಾನು ಎಡೆ ಸುಮಾರು ಸ್ನ ಬಿಟ್ಟು ಮಾಡ್ತಾಯಿದ್ದೆ. ಇವತ್ತೆಲ್ಲ ಅಡುಗೆ ಮಾಡ್ಕೊಂಡು ನಾನು ಇವ್ರಿಗಾಗಿ ಕಾಯ್ತಾಯಿದ್ದೆ, ಹಾಲಿಗಾಗಿ. ಹಾಲು ಪಾಯಸ ಮಾಡಲೇಬೇಕಲ್ವ, ಅದೇ ಮುಖ್ಯ. ಹಾಲು ಪಾಯಸ ತುಂಬ ಚೆನ್ನಾಗಾಗಿತ್ತು. ನಾನು ಸಕ್ಕರೆ ಹಾಕಿ ಮಾಡ್ತಾಯಿದ್ದೆ. ಸ್ವಲ್ಪ ಉಂಡೆ ಬೆಲ್ಲ ಇತ್ತು, ಶ್ರೇಯುಗೆ ತಿಂತಾನೆ ಅಂತ ಅದನ್ನು ತೆಗೆದಿಟ್ಟಿದ್ದೆ. ಅವನಿಗೆ ತುಂಬ ಇಷ್ಟ ತಿನ್ನೋದಕ್ಕೆ ಉಂಡೆ ಬೆಲ್ಲನ. ಅದು ತಿಂದಿರಲಿಲ್ಲಲ್ಲ. ಆಮೇಲೆ ನಾನು ಇವತ್ತು ನೋಡೋಣ ಅಂತ ಹಾಕಿದೆ ಪಾಯಸಕ್ಕೆ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಹಾಲು ಪಾಯಸ. ಇವರು ಸ್ವೀಟ್ ತಿಂದೇ ಇರೋರು, ಮತ್ತು ಆ ಅಕ್ಕಿ ಪಾಯಸ ಅಂತಲೂ ಅಂತಾರೆ. ಅರ್ಶಿಣದ ಎಲೆ ಹಾಕಿರ್ತೀವಲ್ಲ, ಆ ಘಮ ಚೆನ್ನಾಗಿರುತ್ತೆ. ನಾನು ನಿನ್ನೆ ಗುರುವಾರ ಆಗಿತ್ತು, ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ನಿನ್ನೆ ಹೋಗೋಕ್ಕಾಗಲಿಲ್ಲ. ನಿನ್ನೆ ಹೋಗಬೇಕು ಅಂತ ಅಂದ್ಕೊಂಡ್ಲೂ ಇಲ್ಲ ನಾನು, ಆದರೆ ಒಂದು ಸಲ ಅನಿಸ್ತು ಹೋಗಬೇಕಾಗಿತ್ತು ಅಂತ ಹೇಳಿ. ಆಮೇಲೆ ಮನೆಯವ್ರು ಹೇಳಿದ್ರೆ ಕರ್ಕೊಂಡು ಹೋಗಿರೋರು, ನಾನು ಹೋಗಲಿಲ್ಲ. ಸಾಕದಂಗೆ ಆಯ್ತು ನಿನ್ನೆ ಶ್ರೇಯನ್ ಬಿಟ್ಟು ಬಂದು. ಶ್ರೇಯುದು ಇವತ್ತು ಫೋನ್ ಇತ್ತು, ಇವತ್ತು ಕೊಟ್ಟೇ ಇಲ್ಲ ಫೋನು, ಕೊಡಬೇಕಪ್ಪ. ಏನಾಯಿತು ನಿನ್ನೆ ಹೋದರೆ? ನಮ್ಮನೆಯವ್ರಿಗೆ ಬರೀ ಪಾರಿವಾಳ ಓಡಿಸೋದೆ. ಈಗ ಅದೇ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಹಾಗೆ ಅಲ್ಲೇ ರಾಯರ ಮಠಕ್ಕೂ ಹೋಗಿ ಬರ್ತೀವಿ. ಆಮೇಲೆ ಊಟ. ಈಗ ಟೈಮ್ ಒಂಬತ್ತು ಕಾಲಾಯಿತು. ನಮ್ಮನೆಯವ್ರಿಗೆ ಕಾದು ಕಾದು ಇವತ್ತು ಹಬ್ಬ ಲೇಟ್ ಆಯ್ತು. ಈ ವರ್ಷ ನಾನೇ ಫಸ್ಟ್ ಹಬ್ಬ ಮಾಡಿದ್ದೀನಿ. ಬೇಗ ಹಬ್ಬ ಆಗಿತ್ತು ನಂದು ಇವತ್ತು. ಎಂಟು ಗಂಟೆಗೆಲ್ಲ ಹಬ್ಬ ಆಗೋ, ಏಳುವರೆ ಏಳು ಮುಕ್ಕಾಲಿಗೆಲ್ಲ ಹಬ್ಬ ಆಗೋಗಿತ್ತು. ಸಿಂಬಂಗೆ ಯಾಕೆ ಹುಷಾರಿಲ್ಲಪ್ಪ ಗೊತ್ತಿಲ್ಲ. ಅವಕ್ಕೇನಾರು ಆದರೆ ನಮಗೆ ಒಂಥರ ಸಂಕಟ ಸಂಕಟ ಅನ್ಸುತ್ತೆ. ನಮ್ಮ ಮನೆಯವ್ರು ನನ್ನ ಸರ್ಪ್ರೈಸಾಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಮಂದೇವ್ರಿಗೆ ಹೋಗೋಣ ಅಂತ ಹೇಳಿದ್ದೆ, ಸಂಜೆ ಹೋಗೋಣ ಅಂತ ಅನ್ಕೊಂಡಿದ್ದೆ. ಆಮೇಲೆ ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದ್ವಲ್ಲ, ಇಲ್ಲಿಂದ ಹತ್ರ ಆಗುತ್ತೆ ಊರು, ಕರ್ಕೊಂಡು ಹೊರಟ್ರು. ನಾನು ಗಣಪತಿ ದೇವಸ್ಥಾನಕ್ಕೆ ಹೋಗೋದು ಅಂತ ನನ್ನ ತಲೆಯಲ್ಲಿ. ಆಮೇಲೆ ನೋಡಿದ್ರೆ ಈಗ ಹಂಗೆ ಮಂದೇವ್ರಿಗೆ ಹೋಗಿ ಹೋಗೋಣ ಅಂತ. ತುಂಬಾ ದಿನ ಆಗಿತ್ತು ನಾನು ಕೂಡ ಹೋಗ್ದೇನೆ. ನನಗೆ ಬೆಳಗ್ಗೆ ಟೈಮೇ ಆಗಲ್ಲಲ್ಲ, ಬೆಳಗ್ಗೆ ಪೂಜೆ ಇರುತ್ತಲ್ಲ, ಇವ್ರು ಅಂದ್ರು ಬೆಳಗ್ಗೆ ಹೋಗೋಣ ಅಂತ. ಬೆಳಗ್ಗೆ ನಂಗೆ ಟೈಮೇ ಆಗಲ್ಲ, ಹಂಗಾಗಿ ನಂಗೆ ಆಗಲ್ಲ ಅಂದೆ. ಇವತ್ತು ಹೆಂಗಿದ್ರು ಬೇಗ ಕೆಲಸ ಆಗಿತ್ತು, ವರ್ಷ ಬೇರೆ ಅಲ್ಲ, ಹಂಗಾಗಿ ಹೋಗೋಣ ಅಂತ ಹೇಳಿ ಈಗ ಹಬ್ಬದ ದಿನ ಮಂದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ. ಹಾಗೆ ನಿಮ್ಗೂ ಕೂಡ ದೇವ್ರ ದರ್ಶನ ಮಾಡಿಸ್ತೀನಿ ಬನ್ನಿ. ನಮ್ದು ವೀರಭದ್ರ ದೇವರು, ಎಲ್ಲಾರಿಗೂ ದೇವ್ರು. ಚೆಂಡು ನೋಡ್ರಿ ಎಷ್ಟು ಬೆಳೆದಿದ್ದಾರೆ, ದೂರ ದೂರ ಇರುತ್ತೆ. ಅವಾಗ ವರ್ಷಕ್ಕೊಂದ್ಸಲನಾದ್ರೂ ಹೋಗ್ತಾರೆ, ಹತ್ರ ಇದ್ರೆ ಹೋಗೋದೇ ಇಲ್ಲ. ಹಂಗಾಗಿ ಮನ್ದೇವ್ರು ಯಾವಾಗ್ಲೂ ದೂರ ಇರ್ಬೇಕು ಅಲ್ಲ ರೀ. ನಮ್ದು ಮನೆ ದೇವ್ರು ಇಲ್ಲೇನೆ. ಮದುವೆ ಆದ್ಮೇಲೆ ಮನ್ದೇವ್ರಿಗೆಲ್ಲ ಒಂದಿನ ಹೋಗಕ್ಕೆ ಅಂತಾನೆ ಒಂದ್ ಇದ್ ಮಾಡ್ತಾರೆ. ನಮ್ಮಲ್ಲಿ ಏನಿಲ್ಲ, ಮನ್ದೇವ್ರಿಗೆ ಹೋಗ್ಕೊಂಡ್ ಸೀದಾ ಮನೆಗ್ ಬಂದ್ ಮನೆ ತುಂಬಿಸ್ಕೊಂಡ್ ಎಲ್ಲ ಒಂದೇ ದಿನನೇ ಎಲ್ಲ ಕೆಲಸ ಮುಗಿಸ್ಬಿಡ್ತಾರೆ. ದೂರ ಇದ್ರೆ ಒಂಥರ ಚೆನ್ನಾಗಿ. ಆ ತುಂಬಾ ದಿನ ಆಗಿತ್ತು ನಾನು ಕೂಡ ಹೋಗ್ಬೇಕು ಹೋಗ್ಬೇಕಂತ. ಶ್ರೇಯರು ಈ ಸಲ ಕರ್ಕೊಂಡು ಹೋಗ್ಲಿಲ್ಲ ಅವ್ರು. ಹೋದ್ಸಲ ಬಂದಾಗ ಕರ್ಕೊಂಡು ಹೋಗಿದ್ರಲ್ಲ, ಈ ಸಲ ಕರ್ಕೊಂಡು ಹೋಗಕ್ಕೆ ಆಗಿರ್ಲಿಲ್ಲ ಅವ್ರಿಗೂನು.
ಕರ್ಕೊಂಡು ಹೋಗ್ತೀನಿ. ಮಗಳಿಗೂ ಮಗಳಿಗೂ ಮಗನಿಗೂ ಬಂದಾಗ ಕರ್ಕೊಂಡು ಹೋಗ್ತೀನಿ.
ಹಾ, ಕರ್ಕೊಂಡು ಹೋಗ್ತಾರೆ ಯಾವಾಗ್ಲೂ. ನಾನೇ ಹೋಗೋದು ಸ್ವಲ್ಪ ಕಮ್ಮಿ, ಮಂದೇವ್ರಿಗೆ ಹೋಗ್ಬೇಕಂತೆ ಫಸ್ಟು. ಅಮ್ಮ ಫಸ್ಟ್ ಮಂದೇವ್ರು, ಆಮೇಲೆ ಇದು ಇಷ್ಟ ದೇವ್ರು ಅಂತಾರೆ ಹಂಗೆ. ನನಗೆ ಇಷ್ಟ ದೇವ್ರುಗಳೇ ಜಾಸ್ತಿ ಮಂದೇವ್ರಕ್ಕಿಂತ.
ನನಗೆ ಇವತ್ತು ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕಾದಿತ್ತು. ಏನಂದರೆ ನಾನು ಮಠಕ್ಕೆ ಹೋಗೋಣ, ಆಮೇಲೆ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಮನೆದೇವ್ರಿಗೆ ಹೋಗೋಣ ಅಂತಲೂ ಅಂದ್ಕೊಂಡಿರಲಿಲ್ಲ. ಹಾಗೆಯೇ ಅಲ್ಲಿ ಹೋದ ತಕ್ಷಣ ಕೆಂಚನಾಲದಲ್ಲಿ ಮಾರಿಗುಡಿ ಕೂಡ ಓಪನ್ ಇತ್ತು. ಮತ್ತು ಅಲ್ಲಿಗೂ ಹೋಗೋಣ ನಡಿ ಅಂತ ಹೇಳಿದ್ರು. ಹಾಗೆ ಅಲ್ಲಿಗೂ ಕೂಡ ಹೋದ್ವಿ. ನನಗಿಲ್ಲೂ ಕೂಡ ಒಂದು ಹರಕೆ ಇದೆ, ದೇವರಿಗೆ ಸೀರೆ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದೆ ಹೋದ ವರ್ಷ. ಅದನ್ನು ಕೂಡ ಕೊಡಬೇಕು ಆದಷ್ಟು ಬೇಗ. ನವರಾತ್ರಿ ಟೈಮಲ್ಲಿ ಕೊಡ್ತೀನೋ ಅಥವಾ ಮುಂದಿನ ಶ್ರಾವಣ ಮಾಸದಲ್ಲಿ ಕೊಡ್ತೀನೋ ಗೊತ್ತಿಲ್ಲ. ಅಂದರೆ ಆ ಒಳ್ಳೆ ಟೈಮಲ್ಲಿ ಕೊಟ್ಟರೆ ತುಂಬ ಒಳ್ಳೆಯದಲ್ವ. ಹಾಗಾಗಿ ಕೆಲವೊಂದು ಕಡೆ ಆ ದೇವರು ಈ ದೇವರು ಅಂತಲ್ಲ, ಎಲ್ಲ ದೇವರುಗಳು ನನಗೆ ಬೇಕು. ಹಾಗಾಗಿ ನಾನು ಯಾವ ದೇವ್ರ ಹತ್ರ ಹೋದಾಗಲೂ ಏನಾದರೂ ಒಂದು ಕೇಳ್ಕೊತೀನಿ, ಅದರಿಂದ ಒಳ್ಳೇದು ಏನೋ ಎಲ್ಲಿ ಎಲ್ಲಾದರೂ ಹೋಗಲಿ ಒಂದು ಒಳ್ಳೇದಾದರೆ ಸಾಕು ಅಂತ. ಹಾಗೆಯೇ ನಮ್ಮ ಮನೆ ದೇವ್ರಿಗೆ ಕೂಡ ಬಂದ್ವಿ. ಬಂದರೆ ಪೂಜೆ ಮಾಡೋರು ಇರಲಿಲ್ಲ, ತಿಂಡಿಗೆ ಹೋಗಿದ್ರಂತೆ ಅವರು. ಈ ಪೂಜೆ ಎಲ್ಲ ಮುಗಿಸಿ ನಮ್ಮನೆಯವರು ಅವ್ರನ್ನ ಕರೆಯೋದಕ್ಕೆ ಅಂತ ಹೋದರು. ಹಾಗೆ ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ. ಇಲ್ಲಿ ಕಾರ್ತಿಕ ಎಲ್ಲ ಹಚ್ಚುತ್ತಾರೆ ಸಂಜೆ ಕಡೆ. ವರ್ಷದೊಡಕಿನ ದಿನವೇ ನಮ್ಮ ಮನೆಯವರೆಲ್ಲ ಸೇರಿ ಕಾರ್ತಿಕನ ಹಚ್ತಾರೆ. ಈ ಸಲ ಹಬ್ಬದ ದಿನವೇ ಹಚ್ಚಿದ್ರಂತೆ, ನಮಗೆ ಗೊತ್ತಾಗಿಲ್ಲ. ನಮ್ಮನೆಯವ್ರಿಗೆ ಗೊತ್ತಿತ್ತಂತೆ, ಅವ್ರು ನನ್ನ ಹತ್ರ ಏನು ಹೇಳಿರಲಿಲ್ಲ, ಹಾಗಾಗಿ ನಾವು ಬರಲಿಲ್ಲ. ಆದರೆ ಒಂದು ಸಲ ಕಾರ್ತಿಕ ಮಾಸದಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಇವತ್ತು ಬಂದಿದ್ದೀವಿ. ಹಾಗೆಯೇ ಇಲ್ಲೂ ಕೂಡ ಒಂದು ದೇವ್ರಿಗೆ ಒಂದು ಅಪ್ಲಿಕೇಶನ್ ಹಾಕಿದ್ದೀವಿ, ಗಂಡ ಹೆಂಡತಿ ಇಬ್ಬರೂ ಸೇರಿ. ಆದಷ್ಟು ಬೇಗ ಆಗಲಿ ಅಂತ ಹೇಳಿ. ಅದೇನಾದರೂ ಆದರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ಇನ್ನೂ ಆಗೋದಕ್ಕೆ ತುಂಬ ಟೈಮ್ ಇದೆ, ಆದರೆ ಇವಾಗಲೇ ನಾನು ಅಪ್ಲಿಕೇಶನ್ನ ಹಾಕಿದ್ದೀನಿ. ಹಾಗೆಯೇ ನಾನು ಇವತ್ತು ನಿಮಗೆ ನಾಲ್ಕು ದೇವರ ದರ್ಶನ ಕೂಡ ಮಾಡಿಸಿದ್ದೀನಿ ನೋಡಿ. ಆ ದೇವರು ನಿಮಗೂ ಒಳ್ಳೇದು ಮಾಡಲಿ, ಹಾಗೆ ನಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ದೇವ್ರನ್ನ ಕೇಳ್ಕೊತೀನಿ. ನಮ್ಮ ಮನೆದೇವರು ವೀರಭದ್ರ ದೇವರು ನಮ್ಮ ಊರಲ್ಲೇ ಇದೆ. ಹಾಗೆ ಅಲ್ಲಿಂದ ಸೀದಾ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ಕೂಡ ತುಂಬ ಜನ ಇದ್ದರು. ಹಬ್ಬದ ದಿನ ಸ್ವಲ್ಪ ಜನ ಇರ್ತಾರೆ. ಅಲ್ಲೂ ಕೂಡ ನಾವು ಹೋಗಿ ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಹಾಗೆ ಮನೆಗೆ ಬಂದ್ವಿ. ಇವತ್ತು ನೋಡಿ ನಮ್ಮ ಮನೇಲಿ ಮೂರು ಕಮಲದ ಹೂವು ಅರಳಿದೆ. ಶ್ರೇಯು ಟ್ಯೂಷನಿಗೆ ಹೋಗ್ತಿದ್ದಲ್ಲ, ಆ ಟ್ಯೂಷನ್ ಅಣ್ಣ ಈ ಕಮಲದ ಹೂವಿನ ಗಿಡ ಕೊಟ್ಟಿದ್ದ, ಅದು ಕೂಡ ಹೂವು ಬಿಟ್ಟಿತ್ತು. ಇದರಲ್ಲಿ ಪಿಂಕ್ ಕೊಟ್ಟಿದ್ದ, ಆ ಪಿಂಕ್ ನನ್ನ ಹತ್ರ ಬದುಕಲೇ ಇಲ್ಲ. ಹೇಳ್ಬೇಕು ಈ ಸಲ, ಮುಂದಿನ ಸಲ ಶ್ರೇಯು ಬಂದಾಗ ಇಸ್ಕೊಂಬ ಅಂತ ಹೇಳಿ. ಹಾಗೆ ನಾನು ನಮ್ಮ ಮನೆಯವರು ಸ್ವಲ್ಪ ಹೊತ್ತು ಮಾತಾಡ್ತಾ ಕುತ್ಕೊಂಡ್ವಿ. ಈಗ ಊಟದ ಸಮಯ ಆಗಿತ್ತು, ಒಂದೂವರೆ ಏನೋ ಆಗಿತ್ತು. ಇವಾಗ ನಾನು ಹಾಲ್ಗರಿಗೆನ ಮಾಡ್ತಾ ಇದ್ದೀನಿ. ನಾದಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಆದರೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು. ಚೂರು ಉಪ್ಪನ್ನು ಹಾಕಿದೆ. ಅಂದರೆ ಎಡೆಗೆಲ್ಲ ಮಾಡಬೇಕಿದ್ರೆ ಉಪ್ಪೆಲ್ಲ ನೋಡೋದಿಲ್ಲಲ್ಲ, ಹಾಗಾಗಿ ನಾನು ಕಣ್ಣಂದಾಜಿಗೆ ಹಾಕಿದೆ. ಯಾವಾಗಲೂ ಸರಿ ಇರುತ್ತೆ, ಇವತ್ತು ಯಾಕೋ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು. ನಾನು ಈ ಥರ ಹೊಸ್ತು ಕೊಡ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲರೂ ಗಂಡನ ಮನೆ ಕಡೆ ಮಾಡಲ್ಲ ಇದನ್ನು, ನಮ್ಮ ತಾಯಿ ಮನೆ ಕಡೆ ಎಲ್ಲರ ಮನೇಲೂ ಇದನ್ನು ಮಾಡ್ತಾರೆ. ಹಾಗೆ ವಡೆ ಅಂತ ಮಾಡ್ತಾರೆ. ಅದೆರಡು ಈ ಟೈಮಲ್ಲಿ ಮಾಡೇ ಮಾಡ್ತಾರೆ, ಎಲ್ಲರ ಮನೇಲೂ ಹಾಲ್ಗರ್ಗೆ ಮಾಡೇ ಮಾಡ್ತಾರೆ. ಈಗ ನಾನು ಅದೊಂದು ಅಭ್ಯಾಸ ಮಾಡ್ತಾಯಿದ್ದೀನಿ, ನಾನು ಕೂಡ ಮಾಡ್ತೀನಿ. ಸ್ವೀಟ್ಗಿಂತನೂ ದಿನಾ ಸ್ವೀಟ್ ತಿಂದು ಬೇಜಾರಾಗಿರುತ್ತಲ್ವ, ಈ ಖಾರ ತಿನ್ನೋಕ್ಕೆ ಇಷ್ಟ ಆಗುತ್ತೆ ಅಂತ.
ಹಾಲ್ಗರ್ಗೆ ಕೂಡ ಮಾಡಿ ಆಯಿತು. ಅದಕ್ಕೆ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ಇದಕ್ಕೆ ನಾನ್ ವೆಜ್ ಮಾಡ್ತಾರೆ ಎಲ್ಲರೂ, ಅಂದರೆ ನಾನ್ ವೆಜ್ ತಿನ್ನೋರು. ನಾವು ಕಾಯಿ ಚಟ್ನಿನ ಮಾಡ್ತೀವಿ. ಇವತ್ತು ಹಬ್ಬದ ಅಡುಗೆ ಈ ಥರ ಇತ್ತು. ಪಲ್ಯ, ಕೋಸಂಬರಿ, ಹಾಲು ಪಾಯಸ, ಹಾಗೆ ಹಾಲ್ಗರ್ಗಿ, ಕಾಯಿ ಚಟ್ನಿ, ಅನ್ನ, ಹಾಗೆಯೇ ಸಾರು ಕೂಡ ಬಿಸಿಗಿಟ್ಟಿದ್ದೀನಿ. ಇವತ್ತು ಹೋಗಿ ಈ ಸಾರನ್ನ ಕ್ಲೋಸ್ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ಇನ್ನು ಊಟ ಮಾಡೋಕ್ಕಾಗಲ್ಲ. ನಮ್ಮನೆಯವ್ರು ಎರಡು ದಿನ ಊಟ ಮಾಡಿದ್ದೇ ನನ್ನ ಪುಣ್ಯ. ಅವರು ಒಂದೇ ದಿನ ಊಟ ಮಾಡೋದು ಕಷ್ಟ, ಆದರೆ ಚೆನ್ನಾಗಿತ್ತು ಅಂತೇಳಿ ಅವರು ಬಿಸಿ ಬಿಸಿ ಇದನ್ನ ಕುಡಿತಾಯಿದ್ರು. ಹಾಗೆಯೇ ಇವತ್ತಿನ ವರ್ಷದುಡುಕಿನ ಹಬ್ಬ ಈ ಥರ ಇತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.